ಪೂರಾ ಡಲ್ ಆಗ್ಬಿಟ್ಟದ್ರಿ. ಯಾಕಪ್ಪ ಅಂತಂದ್ರೆ ಮೇನ್ ಉದ್ದೇಶ ಮಳಿ ಆಗೈತ್ರಿ. ಅದು ಸತತ 3 ತಿಂಗಳು ಮಳಿ ಆಗಿಲ್ಲ. ಒಂದೇ ದಿನ ಮಳಿ ಆಗೈತಪ್ಪ ಅಂದ್ರೆ ಅದು ರಾತ್ರಿ ಬೆತನ ಆಗ್ಬಿಟ್ಟೈತ್ರಿ ಮಳಿ. ಮಿನಿಮಮ್ ಮೊಳಕಾಲ್ ತನ ನೀರ್ ಹರಿದವ್ರಿ. ಹಿಂಗಾಗಿ ಸ್ವಲ್ಪ ವ್ಯಾಪಾರದಾಗ ಡಲ್ ಆಗೈತ್ರಿ. ಮತ್ತೆ ಈಗ ಏನದಲ್ರಿ, ರಕ್ಷಾಬಂಧನ ಹಿಂಗ್ ಮಾಡ್ತೇವಲ್ ಸರ, ವರ್ಷಕ್ಕೆ ಒಂದೇ ದಿನ ಕಟ್ತಾರ್ರಿ. ಇರೋದೇ ಒಂದ್ ದಿನ ವ್ಯಾಪಾರ ರೀ. ಇವು ಹಳ್ಳಿ ಮತ್ತೆ 12 ತಿಂಗಳು ಮಾರೋದಿತ್ತಪ್ಪ ಅಂದ್ರೆ ಅದು ನಡೀತೈತ್ರಿ 12 ತಿಂಗಳು ಇಟ್ರು. ಈಗ ನಾ ಇವತ್ತ ಲಾಸ್ಟ್ ದಿನ ಸರ, ಇವತ್ತು ಮಾರ್ತಪ್ಪ ಅಂದ್ರ ನಮ್ದು ಫಾಯ್ದಾ ರೀ, ಮಾರಿಲ್ಲಪ್ಪ ಅಂದ್ರ ಲುಕ್ಸಾನ್ ಆಗ್ಬಿಡ್ತದ್ರಿ
ಎಷ್ಟು ಹಾಕಿದ್ರಿ ಮಾಲ್ ಅಂಗಡಿ?
ಸರ್. ಪ್ರತಿಯೊಬ್ಬರು 60,000ರಿಂದ 70,000 ರೂಪಾಯಿ ಮಟೀರಿಯಲ್ ಹಾಕಿರ್ತಾರೆ.
ಎಲ್ಲಿ ತರ್ಸಿರಿ?
ಕೆಲವೊಬ್ರು 1 ಲಕ್ಷ ತನ ಹಾಕಿರ್ತಾರೆ, ಕೆಲವೊಬ್ರು 1.5 ಲಕ್ಷ ಹಾಕಿರ್ತಾರೆ. ಈಗ ಜನನು ಬಂದ್ರಪ್ಪ ಅಂದ್ರೆ ವ್ಯಾಪಾರ ಇರ್ತೈತ್ರಿ, ಜನನೇ ಬಂದಿಲ್ಲಪ್ಪ ಅಂದ್ರೆ ವ್ಯಾಪಾರ ಆಗುದಿಲ್ಲ ರೀ. ಈಗ ಆಲ್ಮೋಸ್ಟ್ ಎಲ್ಲಾ ಆನ್ಲೈನ್ ಹೊಂಟಾರ್ರಿ ಜನ. ಆನ್ಲೈನ್ ಆದ್ರೆ ಏನಾದೈತ್ರಿ, ನಮ್ಮಂತವ್ರು ಏನು ತೊಗೊಂಬಂದ್ ಮಾರ್ತಾರಲ್ಲ, ಸಣ್ಣಂಗ ಕಮ್ಮಿ ಹಾಕೋತ ಹೋಗ್ತಾರ್ರಿ. ಯಾರು ಮುಂದ್ ಮಾಡಾಕ್ ಬರೋದಿಲ್ಲ ರೀ, ಎಲ್ಲಾನು ಆನ್ಲೈನ್ದಾಗ ಹೋಗ್ಬಿಡ್ತದ್ರಿ.
ಅಂದ್ರೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನಿಮ್ಗೆ ಏನು ಅನ್ಸಲ್ಲ?
ಹೋದ ವರ್ಷ ಇನ್ನ ಜರ ಜನ ಪಾಡಿ ಸರ್, ಎಲ್ಲ ಬಂದ್ ಹೋಗ್ಯಾರ, ಇದು ಮಾಡ್ಯಾರ್ರಿ, ವ್ಯಾಪಾರ ಚಲೋ ಆಗೈತಿ. ಈ ಸರಿಗೆ ಹೋದ ಸರಿಗೆ ಒಂದು 50% ಕಮ್ಮಿ ಆಗೈತ್ರಿ ಜನ ಬರೋದು ಮಾರ್ಕೆಟ್.
ತಮ್ಮ ಹೆಸರು ಸರ್?
ತೊಗೊಂಡಿಲ್ಲ.
ನಮ್ಮ ತಗೋಬೇಡ, ನಾ ಕಡೆ ತಗೋ ಆದ್ರ
ತೊಗೊಂಡಿಲ್ಲ.
ನೋಡ್ರಿ. ಅದು 50 ಬಿಟ್ಟು ಮಾತಾಡ್ರಿ, ಕೊಡ್ತೀನಿ ಅಷ್ಟೇ ಮೇಡಮ. 50 ಬಿಟ್ಟು ಮಾತಾಡ್ರಿ. 70 ರೀ, 60 ಕೊಡ್ತೀರಿ? 30, 25 ಹಿಂಗದಾವ್ರಿ.
ಅವ್ರದ್ದು ರೊಕ್ಕ ಕೊಡ್ಬೇಕು, ಮುನ್ಸಿಪಾಲ್ಟಿ ರೊಕ್ಕ ಕೊಡ್ಬೇಕು, ಮಂಟಪ ರೊಕ್ಕ ಕೊಡ್ಬೇಕು.
ಹಾಂ,
ಮಳೆ ಪ್ರಾಬ್ಲಮ್. ಮತ್ತು ನಿನ್ನೆ ಗುರುವಾರ ದಿನ ಅವ್ರ ಅಂಗಡಿ ಹಚ್ಚಾರ, ಅವ್ರದ್ದು ಪೂರಾ ಪಬ್ಲಿಕ್ ಫುಲ್. ಹಿಂಗಾಗಿ ಗಿರಾಕಿ ಬರೋದು ಆಗಲಿಲ್ಲ, ಹೋಗೋದು ವ್ಯಾಪಾರ ಆಗಲಿಲ್ಲ ಸರ್, ಪೂರಾ ಲಾಸೇ ನಮ್ದೆಲ್ಲ.
ಮಳೆ ಬಂದಿ ಸರ್.
ಪ್ರಾಫಿಟ್ ಮಳೆ ಬೇರೆ ಬತ್ತಲ್ರಿ, ಮೊನ್ನೆ ಹಚ್ಚಿ ಮೊನ್ನೆ ಬತ್ತು ಮಳೆ, ಹಿಂಗಾಗಿ ಏನೂ ಉಪಯೋಗ ಆಗಲಿಲ್ಲ.
ಎಲ್ಲೆಲ್ಲಿ ತರ್ಸಿರಿ ಮಾಲ್? ಯಾವ ಊರ್ದು ಬಂದು?
ಎಲ್ಲ ಬಾಂಬೆ ಮಾತಾಡ್ತಾರೆ.
ಹಾಂ, ಏ ವ್ಯಾಪಾರ ಏನೂ ಇಲ್ಲ.
ವ್ಯಾಪಾರ ಏನಿಲ್ಲ, ಭಾಳ ಡೌನ್ ಅದ. ಅಂಗಡಿಗಳು ಭಾಳ ಅದಲ್ರಿ ಬಿಜಾಪುರದಾಗ ಎಲ್ಲ ಕಡೆ.
ಹಾಂ ಹಾಂ,
ಬಿ ಅಂಗಡಿ, ಈ ಕಡೆ ಸ್ವತಂತ್ರ ಕಾಲೋನಿ ಅದ, ಟಕ್ಕಿ ಭಾಳ ಅದ ಅಂಗಡಿ, ಕಂಡಪಟ್ಟೆ ಅಂಗಡಿ ಅದಾವ.
ಹಿಂಗಾಗಿ ವ್ಯಾಪಾರ ಆಗಲಿಲ್ಲ ಸರ್.
ಸುಮಾರು ಭಯಂಕರ ಒಂದು 60-70 ಅಂಗಡಿ ಅದಾವ.
ಎಷ್ಟು ಲಕ್ಷದ ಹಾಕಿದ್ರಿ ಮಾಲ್ ನೀವು?
ಅವು 60, 65, 70 ಸಾವಿರ.
ಮಾಲ್ ಹಾಕಿದ್ರು, ಏನು ಹೋಗಿಲ್ಲ ಜಾಸ್ತಿ.
ಏನು ವ್ಯಾಪಾರ ಅಲ್ಲಿ ವ್ಯಾಪಾರ ಈ ಸಲ ಏನೂ ಇಲ್ಲ ರೀ, ವಾಪಸ್ ಎಲ್ಲ ಫೇಲ್ ಆಗ್ಬಿಟ್ಟು.
ಹಾಂ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಬೇರಪ್ಪ ಕಟ್ಟಿಂಗ್.
ರಾಖಿ ಇರ್ತಾವ ಬಿಡ್ರಿ. 100 ಮಾಡ್ರಿ.
110 ಕೊಡ್ರಿ.
ಇದು ನವಿಲ್ ಒಂದು ಯೂನಿಕ್ ಐಟಮ್ ಐತಿ.
ಏನೂ ಉಪಯೋಗ ಇಲ್ಲ ರೀ ಸಲ. ಹೌದಲ್ರಿ, ಎಲ್ಲ ಲಾಸ್ ಐತ್ರಿ ಕಂಪ್ನಿ. ಮಾತಾಡ್ತೀರ ಒಮ್ಮೆ?
ಬರ್ರಿ ಬರ್ರಿ ಒಳಗ್ ಹೋಗ್.
ಯಾರು ನಿದ್ರದಾಗ.